Hi, ನನ್ನ ಹೆಸರು ಗಣೇಶ್ ಪಾಪಣ್ಣ, ಪರ್ಪಲ್ ರಾಕ್ ಸ್ಟುಡಿಯೋಸಿಂದ. Firstly, congratulations to Rishi and the entire team. Extremely, extremely hooking film. ಒಂದು ಹತ್ತು ನಿಮಿಷ ಹೋಗ್ತಾ ಇತ್ತು, ಏನು ನಡೀತದೆ ಗೊತ್ತಾಗಲಿಲ್ಲ. After ten minutes it just took off. ಹತ್ತು ನಿಮಿಷ ಆದಮೇಲೆ ಫಿಲಮು ಫಿಲಮ್ ಮುಗಿಯೋವರೆಗೂ ಕೂಡ it was a brilliant plot. ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಡೈರೆಕ್ಟ್ರು. ಎಲ್ಲೂ ಏನು ಗಿವ್ ಅಪ್ ಮಾಡಿಲ್ಲ, ಎಲ್ಲೂ ಲ್ಯಾಗ್ ಇಲ್ಲ, ಸಿಕ್ಕಾಪಟ್ಟೆ ಫಾಸ್ಟ್ ಪೇಸಲ್ಲಿ ಹೋಗುತ್ತೆ. And none other than Rishi ಕೂಡ pulled off this kind of role. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಆ್ಯಕ್ಷನ್ಸ್ is ultimate. ತುಂಬ ತುಂಬ ಚೆನ್ನಾಗಿ ಬಂದಿದೆ action. So I think it was a new year, new movie. I am sure ಕನ್ನಡದ ಎಲ್ಲ ಜನತೆಗಳು ತುಂಬ ಇಷ್ಟಪಡ್ತಾರೆ. So all the very best to the entire team. Nandish ಅವರು ಮತ್ತು ಹೀರೋಯಿನ್ ಅವರು ಕೂಡ. Rishi, all the best. Thank you so much for inviting us.
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್, ಪರ್ಪಲ್ ರಾಕಿಂದ. ಈ rudra garuda purana ಹೆಸರು ಕೇಳಿದಾಗಲೇ ತುಂಬ ಕುತೂಹಲ ಅನಿಸ್ತು. ಗರುಡ ಪುರಾಣ ಬಗ್ಗೆ ನಾವೆಲ್ಲ ನೋಡಿದ್ದೀವಿ, ಓದಿದ್ದೀವಿ. ಬಟ್ ಇವಾಗ ಈ ಹೇಗಿದನ್ನ ಈ ಚಿತ್ರದಲ್ಲಿ ಅಳವಡಿಸ್ಕೋತಾರೆ ಅಂತ ಕುತೂಹಲ ಇತ್ತು. ಫಿಲಮ್ ನೋಡಿದಾಗ ಭಾಳ ಒಂಥರ ಖುಷಿ ಆಯ್ತು. ಈ ಥರ ಒಂದು ಕಾನ್ಸೆಪ್ಟ್ನ ತಗೊಂಡು rudra garuda purana ಅಂತ ರುದ್ರನ ಒಂದು ವ್ಯೂ ಇಂದ ಗರುಡ ಪುರಾಣನ ಹೇಳಿದ್ದಾರೆ. ಅದನ್ನ ಇಲ್ಲಿ ಮಾಡಿರೋ ಪಾಪಕ್ಕೆ ಶಿಕ್ಷೆ ಇಲ್ಲೇ ಆಗತ್ತೆ ಅಂತ ತೋರಿಸುವಂಥ ಒಂದು ಚಿತ್ರ. ಈ ಥರ ಬಹಳಷ್ಟು ಚಿತ್ರಗಳು ನಮ್ಮ ಪುರಾಣ ಆಧಾರಿತ ಈ ಈ ಈಗಿನ ಒಂದು ಸಿಚುವೇಶನ್ ಅಳವಡಿಸ್ಕೊಂಡು ತೆಗೆಯುವಂಥದ್ದು ಪ್ರಯತ್ನ ಭಾಳ ಚೆನ್ನಾಗಿದೆ. ಆ್ಯಂಡ್ rishi ಅವ್ರ ಸ್ಕ್ರೀನ್ ಪ್ರೆಸೆನ್ಸ್ ಅಂತೂ ಭಾಳ ಚೆನ್ನಾಗಿದೆ. He suits the character. Entire ತಂಡ ತುಂಬ ಚೆನ್ನಾಗಿ ಮಾಡಿದೆ. ಚಿತ್ರ ನಿರ್ದೇಶಕರಾದ ಸನ್ ನಂದೀಶ್ಗೆ ಮತ್ತು ಇಡೀ ನಿರ್ಮಾಣ ತಂಡಕ್ಕೆ ಅಭಿನಂದನೆಗಳು. Thank you so much.
Script ಒಂದು ಮೂವಿನ ನೋಡ್ಕೊಂಡು ಆಚೆ ಬರ್ತಾ ಇದ್ದೀನಿ after a very long time. ತುಂಬ ಕನ್ಫ್ಯೂಸ್ ಮಾಡ್ಬಿಟ್ರು cinema actually. And hero has done a very good job. ನಾನು ಎಲ್ಲದಕ್ಕಿಂತ ಮೇಯ್ನು ನಾನು ಡೈರೆಕ್ಟರ್ನ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ, ಯಾಕೆಂದರೆ ಇಷ್ಟು ಟೈಟ್ ಸ್ಕ್ರಿಪ್ಟು ತುಂಬ ಚೆನ್ನಾಗಿದೆ. ನಾನೇನೋ ಸಸ್ಪೆನ್ಸ್ ಥ್ರಿಲ್ಲರ್ ಅನ್ಕೊಂಡ್ಬಂದೆ, ಅಫ್ಕೋರ್ಸ್ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಟಚನ್ನು ಒಂದು ಇಟ್ಕೊಂಡು ನಮ್ಮನ್ನು ಎಷ್ಟು ಚೆನ್ನಾಗಿ ಕನ್ಫ್ಯೂಸ್ ಮಾಡ್ಕೊಂಡು ಹೋಗಿದ್ದಾರೆ ಅಂದರೆ ರಿಯಲಿ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. And the plot what they have used in the movie ತುಂಬ ತಲೆಗೆ ಹುಳ ಬಿಡುತ್ತೆ. And very good movie. ಈ ನಡುವೆ ಬಂದಿದ್ರೆ ಒಂಚೂರು ಡಿಫ್ರೆಂಟ್ ಸಿನಿಮಾ ಅಂತಲೇ ಹೇಳ್ಬೋದು. ಒಂದು ಜಸ್ಟ್ ಒಂದು ಪುಷ್ ಸಾಕಷ್ಟೇ cinema definitely it will be a very big hit. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕವಲುದಾರಿ ಆದಮೇಲೆ ನಾನು rishi ಅವ್ರದ್ದು one of the best movie ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಮೂವಿ. Please don't miss. ತುಂಬ ಚೆನ್ನಾಗಿ ತಲೆಗೆ ಹುಳ ಬಿಟ್ಕೋಬೇಕು ಅಂದ್ರೆ ಈ ಸಿನಿಮಾ ನೋಡಿ.
ನೋಡ್ತಾನೆ ಇಷ್ಟು.
ಒಳಗೆ ನಿಮ್ಮ ಮಗ ಕಾಣಿಸ್ಬೋದು, ನೀವು ಕಾಣಿಸ್ಬೋದು.
ಬರ್ರಿ ಡೈರೆಕ್ಟ್ರೆ, ಜೊತೆಯಲ್ಲಿ ಮಾತಾಡ್ಬಿಡೋಣ.
Rudra Garuda Purana ಒಂದು ಡಿಫ್ರೆಂಟ್ ಕಾನ್ಸೆಪ್ಟು. rishi ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾ ಒಂಥರ ಡಿಫ್ರೆಂಟ್ ಆಗಿದೆ, ಸಸ್ಪೆನ್ಸ್ ಥ್ರಿಲ್ಲರ್ ಆಗಿದೆ. ಒಂದು ಸತಿ ನೋಡ್ಬೋದು, ವಾಚ್ ಮಾಡ್ಬೋದು. Thank you.
ಎಲ್ರಿಗೂ ನಮಸ್ಕಾರ. ಟ್ರೇಲರ್ ನೋಡಿದಾಗ ತುಂಬ ಒಂದು ಇಂಟ್ರೆಸ್ಟಿಂಗ್ ಕ್ರಿಯೇಟ್ ಆಗಿದ್ದು ಸಿನಿಮಾ ಇದು. ಆ, ನಾನು ಥಿಯೇಟ್ರಲ್ಲಿ ಇದ್ರ ಟೀಸರ್ ನೋಡಿದೆ. ಅದಾದಮೇಲೆ ಟ್ರೇಲರ್ ನೋಡಿದಾಗ rishi ಅವರಿಗೆ ಫೋನ್ ಮಾಡಿ ಹೇಳಿದ್ದೆ, it's very interesting content ಅಂತ ಅನ್ನಿಸ್ತಾ ಇದೆ ಅಂತ ನಾನು ಹೇಳಿದ್ದೆ. ಅವರು ಸಿನಿಮಾಗಳನ್ನ ನಾ ಕವಲದಾರಿ ಆ ಥರದ ಸಿನಿಮಾಗಳನ್ನೆಲ್ಲ ನಾನು ನೋಡಿದ್ದೀನಿ. ಆ, ಕವಲದಾರಿ ಆದಮೇಲೆ ಆ ಥರ ಜಾನರ್ಗೆ rishi ಅವರು ಆ, ಕಾಲಿಟ್ಟಿದ್ದಾರೆ. ಆ, rishi ಅವ್ರ ಬಗ್ಗೆ ಹೇಳಬೇಕಂದ್ರೆ ಪರ್ಟಿಕ್ಯುಲರಾಗಿ ಕನ್ನಡ ಇಂಡಸ್ಟ್ರಿಗೆ ಸಿಕ್ಕಿರುವಂಥ ಒಬ್ಬ ಒಳ್ಳೆ ನಟ. ಆ, ಆ ನಟನ ಆ, ನಿರ್ದೇಶಕರು ಹೇಗೆಲ್ಲ ಬಳಸ್ಕೊಂಡ್ರೆ ಆ, ಹೇಗೆಲ್ಲ ಒಳ್ಳೊಳ್ಳೆ ಸಿನಿಮಾಗಳಾಗತ್ತೆ ಅನ್ನೋದಕ್ಕೆ ಕವಲದಾರಿ, ಆಮೇಲೆ ಸುನಿಯವ್ರು ಮಾಡಿರುವಂಥ ಸಿನಿಮಾಗಳೆಲ್ಲ ಎಕ್ಸಾಂಪಲ್ಲು. ಹೆಚ್ಚು ಚೆನ್ನಾಗಿ ಅವ್ರನ್ನ ಬಳಸ್ಕೊಂಡ್ರೆ ನಿಜವಾಗ್ಲೂ ಕನ್ನಡಕ್ಕೆ ಒಬ್ಬ ಒಳ್ಳೆ ನಟ ಆ, rishi. ಆ, ಒಳ್ಳೆ ಸಿನಿಮಾಗಳು ಆಗಬೇಕು. ಈ ಸಿನಿಮಾ ಒಂದು ಸಸ್ಪೆನ್ಸ್ ಥ್ರಿಲ್ಲರು. ಎಂಡ್ವರೆಗೂ ಒಂದು ಕ್ಯೂರಿಯಾಸಿಟಿ ಮೇಂಟೈನ್ ಮಾಡಿಕೊಂಡು ಹೋಗುತ್ತೆ ಕತೆ ಒಳಗಡೆಗೆ. ಆ, ಒಂದು ಒಳ್ಳೆ ಪ್ರಯತ್ನ ಆಗಿದೆ. ಒಳ್ಳೇದಾಗಲಿ ಇಡೀ ಟೀಮ್ಗೆ. Thank you, ನಮಸ್ತೆ.
ಆ, ನಮ್ಮ ಹುಡುಗ rishi ದು ಒಳ್ಳೆ Film ಬಂದಿದೆ. ಹಾ, ಇದೋಗುತ್ತಾ? ಸಾರಿ, ಮೈಕ್ ಬೀಳ್ಸಲ್ಲ. ನಮ್ಮ ಹುಡುಗ rishi ದು ಒಳ್ಳೆ Film ಬಂದಿದೆ. ಅವನ ಹೈಟಿಗೆ ಸರಿಯಾಗಿರೋ ಒಬ್ಳು ಒಳ್ಳೆ ಹೀರೋಯಿನ್ ಸಿಕ್ಕಿದಾಳೆ. ರಘು ನಿಡುವಳ್ಳಿ ಅದ್ಭುತವಾದ ಡೈಲಾಗ್ಸ್ ಬರ್ದಿದ್ದಾರೆ. ಕಾಮಿಕಲ್ ಪಂಚ್ಗಳು ಎಲ್ಲ ಕಡೆ ಬ್ಯೂಟಿಫುಲ್ ಆಗಿದೆ. ಆ, ನಕ್ಕು ನಕ್ಕು ಸಾಕಾಯ್ತು. ನಾನು ಮಾಡ್ಲಿಲ್ವಲ್ಲ ಈ ಫಿಲಮಲ್ಲಿ ಅಂತ ಹೊಟ್ಟೆನೂ ಉರಿತು. ಆ, ಅದು ಆಮೇಲೆ rishi ಹತ್ರ ವಿಚಾರಿಸ್ಕೊಂತೀನಿ. ಒಳ್ಳೆ ಥ್ರಿಲ್ಲರ್ ಫಿಲಮು. ಇದಕ್ಕಿಂತ ಜಾಸ್ತಿ ಏನೇ ಹೇಳಿದ್ರು ಸ್ಟೋರಿ ಬಿಟ್ಕೊಟ್ಟಂಗೆ ಆಗ್ಬಿಡುತ್ತೆ. ಆ, ಹಾಗಾಗಿ ಯಾರ್ಯಾರಿಗೆ ಥ್ರಿಲ್ಲರ್ ಜಾನರ್ ಇಷ್ಟ ಇದೆಯೋ ಅವರೆಲ್ಲ ಬಂದು ಈ Film ನೋಡ್ರಿ, ನನ್ನಷ್ಟೇ ನೀವು ಎಂಜಾಯ್ ಮಾಡ್ತೀರಾ. Thank you, thank you very much.
Rudra Garuda Purana. ನಾನು ಚೂಮಂತರ ಡೈರೆಕ್ಟರ್ ನವನೀತ್ ಮಾತಾಡ್ತೀನಿ. ಸೊ ಇವತ್ತು rudra garuda purana ಸಿನಿಮಾ ನೋಡಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ rishi ನನ್ನ ಫೇವ್ರೇಟ್ ಆ್ಯಕ್ಟರ್. ಅವ್ರ ಜೊತೆ ಕೆಲಸ ಮಾಡ್ಬೇಕಂತ ಮುಂಚೆಯಿಂದ ನಾನು ಅನ್ಕೊತಾ ಇದ್ದೆ, ಬಟ್ ಅವಕಾಶ ಸಿಗಲಿಲ್ಲ. ಬಟ್ ಈ ಸಿನಿಮಾ ನನಗೆ ಇದರಲ್ಲಿರುವಂಥ ಟ್ವಿಸ್ಟ್ ಟರ್ನ್ಸ್ಗಳು ಯಾರು ಕೂಡ ಒಂದು ಆ, ಊಹೆನೇ ಮಾಡೋಕ್ಕಾಗಲ್ಲ, ಆ ಲೆವೆಲ್ಗಿದೆ. ಸ್ಟೋರಿ ತುಂಬ ಚೆನ್ನಾಗಿದೆ ಆ್ಯಂಡ್ ಎಲ್ಲರ ಪರ್ಫಾರ್ಮೆನ್ಸು ಸೂಪರ್ವಾಗಿದೆ. ಸೊ ಇದಿಷ್ಟು ಹೇಳ್ತೀನಿ, ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ.
ಮೊದಲನೇದಾಗಿ ಸಿನಿಮಾ ಒಂದು ಆಲ್ the best ಹೇಳ್ತೀನಿ. ಹಾಗೆಯೇ ತುಂಬ ಒಳ್ಳೆ ಅಟೆಂಪ್ಟು rishi ಅವ್ರದ್ದು. ಅವ್ರನ್ನ ಇತ್ತೀಚೆಗೆ ಇಲ್ಲಿವರೆಗೂ ಏನು ನೋಡಿದ್ದೀವಿ ಅದೊಂದು ಪಾತ್ರ ಬಿಟ್ಟು ಬೇರೆ ರೀತಿ ಆ್ಯಕ್ಷನ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ. ಮತ್ತು ಇತ್ತೀಚೆಗಷ್ಟೇ ನಮ್ಮದು ಚೂಮಂತರ್ ಬಂದಿತ್ತು. ಅಂದರೆ ಒಂದು ಆ ಪ್ಯಾಟ್ರನ್ ಥರ ತೊಗೊಂಡ್ರೆ ಇದು ಇನ್ನೂ ಬೇರೆ ಥರನೇ ಇದೆ. ಅದರ ಟ್ವಿಸ್ಟ್ ಟರ್ನ್ಗಳೇನಿತ್ತು ಇದರಲ್ಲೂ ಅದೇ ರೀತಿಯೇ ಇನ್ನೂ ಒಳ್ಳೊಳ್ಳೆ ಟ್ವಿಸ್ಟು ಟರ್ನ್ಸು ಎಂಡ್ವರೆಗೂ ಪ್ರೇಕ್ಷಕರನ್ನ ಸೀಟಿನ ಅಂಚಲ್ಲಿ ಕೂರಿಸುತ್ತೆ. ಸೊ ತುಂಬ ಖುಷಿ ಆಯಿತು ಸಿನಿಮಾ ನೋಡಿದಾಗ. ಖಂಡಿತ ಇದು ಚಿತ್ರಪ್ರೇಮಿಗಳಿಗೆ ಒಂದು ಒಳ್ಳೆ ಸಿನಿಮಾ ಆಗುತ್ತೆ.
Thank you.
ನಮಸ್ಕಾರ. ಇದು one of the best action thriller movies I have ever watched. So Rishi ಅವರು ಸ್ಕ್ರೀನ್ ಪ್ರೆಸೆನ್ಸು ಕವಲುದಾರಿ ಆದಮೇಲೆ ಇದು ಇನ್ನೊಂದು ಅವ್ರಿಗೆ ಹಿಟ್ಟು ಆಗೋದು ಖಂಡಿತ ಅಂತ. ನಂದೀಶ್ ಅವರು ಭಾಳ ಗ್ರಿಪ್ಪಿಂಗ್ ಸ್ಕ್ರೀನ್ ಪ್ಲೇ, ಒಂದು ಸಸ್ಪೆನ್ಸ್ ಎಲಿಮೆಂಟ್ನ ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಪಾತ್ರನೂ ತುಂಬ ಚೆನ್ನಾಗಿ ಆಗಿದೆ. ಸೊ ಡೆಫಿನೆಟ್ಲಿ ಈ ಸಿನಿಮಾ ವರ್ತ್ ವಾಚಿಂಗ್, ಖಂಡಿತ ಎಲ್ಲರೂ ನೋಡ್ತಾರೆ, ದೊಡ್ಡ ಮಟ್ಟಕ್ಕೆ ಹಿಟ್ಟಾಗುತ್ತೆ ಅನ್ನೋ ನನ್ನ ನಂಬಿಕೆ ಇದೆ.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಟ್ರೈಲರ್ ನೋಡಿದಾಗ ನನಗೆ ತುಂಬ ಇಷ್ಟ ಆಗಿ ಟ್ರೈಲರ್ ನೋಡಬೇಕು ಸಿನಿಮಾ ಅಂದ್ಕೊಂಡೆ. ಸೊ ಪ್ರೀಮಿಯರ್ಗೆ ಇವತ್ತು ಕರೆದಿದ್ರು. Rishi ಅವರ ಪರ್ಫಾರ್ಮೆನ್ಸ್ ಹಾಗೂ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ. ಆ, ಹೊಸ ಹುಡುಗಿ ಪ್ರಿಯಾಂಕ್ ಅವರು ತುಂಬ ಅದ್ಭುತವಾಗಿ ಮಾಡಿರೋರು, ಅವರು ಒಳ್ಳೇದಾಗಲಿ. ಇಡೀ ಟೀಮ್ ಯಾರು ಎಲ್ಲರೂ ಹೊಸಬ್ರೆ. ಒಂದು ರೆಗ್ಯುಲರ್ ಥ್ರಿಲ್ಲರ್ ಜೊತೆಗೆ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ನ ಮಿಕ್ಸ್ ಮಾಡಿ ಮಾಡಿದಂಥ ಸಿನಿಮಾ ಚೆನ್ನಾಗಿದೆ. ಒಂದು ಒಳ್ಳೆ ಅದ್ಭುತವಾದ ಪ್ರಯತ್ನ, ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Hi, hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ aishwarya sindogi. ಇವಾಗ ತಾನೇ ಒಂದು ಸಖತ್ತಾಗಿರೋ ಸಿನಿಮಾ ನೋಡ್ಕೊಂಬಂದೆ, Rudra Garuda Purana. First of all Rishi ಅವ್ರಿಗೆ ಆ್ಯಂಡ್ ಡೈರೆಕ್ಟರ್ ನಂದೀಶ್ ಸರ್ಗೆ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ನಿಜವಾಗ್ಲೂ ಅವ್ರಿಗೆ thanks ಹೇಳಬೇಕು. ತುಂಬ ದಿನಗಳಾದಮೇಲೆ ಒಂದು ಎಡ್ಜ್ ಆಫ್ the seat ಒಂದು ಥ್ರಿಲ್ಲರ್ ಮೂವಿನ ನೋಡಿದೆ, ತುಂಬಾ ಖುಷಿ ಆಯಿತು. ಟೆಕ್ನಿಕಲಿ ವೆರಿ ಸೌಂಡ್, ಆ್ಯಕ್ಟಿಂಗ್, ಪ್ರತಿಯೊಂದು ಕ್ಯಾರೆಕ್ಟರೈಸೇಷನ್ನು, ಆ ಕ್ಯಾರೆಕ್ಟರ್ನ ತೋರಿಸಿರುವಂಥ ರೀತಿ ಇರ್ಬೋದು, ಪ್ರತಿಯೊಂದು ಚಿಕ್ಕ ಕ್ಯಾರೆಕ್ಟರ್ ಬಂದು ಹೋದ್ರೂ ಅದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಇತ್ತು. ಸುಮ್ಮನೆ ಏನೋ Film ಮಾಡಬೇಕು ಅಂತ ಯಾವುದನ್ನು ಮಾಡಿಲ್ಲ. ಒಂದು ಕಾಮಿಡಿ ಆಗಿರ್ಬೋದು, ಒಂದು ಆ್ಯಕ್ಷನ್ ಆಗಿರೋ, ಓ ಮೈ ಗಾಡ್, ಆ್ಯಕ್ಷನ್ ಬಗ್ಗೆ ಮಾತಾಡಲೇಬೇಕು. ಫೈಟ್ಸ್ ಅಂತೂ ಸಿಕ್ಕಾಪಟ್ಟೆ ಮಜವಾಗಿತ್ತು ಫೈಟ್ಸು. ಆ್ಯಂಡ್ ಎಲ್ಲೆಲ್ಲಿ ಬೇಕೋ ರೊಮ್ಯಾನ್ಸ್ ಇತ್ತು, ಒಂದು ಸಾಂಗ್ ಬೇರೆ ಇತ್ತು. ತುಂಬ ಅದ್ಭುತವಾಗಿರೋ ಒಂದು ಕಂಪ್ಲೀಟ್ ಪ್ಯಾಕೇಜ್. ಲಾಸ್ಟ್ವರೆಗೂ ನೀವು ಹೇಳೋಕ್ಕೆ ಆಗಲ್ಲ, ಗೆಸ್ ಮಾಡೋಕ್ಕೆ ಆಗಲ್ಲ ಏನು ಅಂತ. ಕೆಲವೊಂದು ಮೂವೀಸಲ್ಲಿ ಓಕೆ ಇರ್ ಇದಿರ್ಬೋದಾ ಇದಿರ್ಬೋದಾ ಅಂತ ಗೆಸ್ ಮಾಡ್ಬೋದು, ಬಟ್ ಈ ಸಿನಿಮಾದಲ್ಲಿ ಲಾಸ್ಟ್ವರೆಗೂ ಅದು ಸಸ್ಪೆನ್ಸ್ ಆಗೇ ಉಳಿಯುತ್ತೆ. ಅದನ್ನು ಅದು ಏನು ಅಂತ ತಿಳ್ಕೊಬೇಕಂದ್ರೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ರುದ್ರ ಗುರ ಗರುಡ ಪುರಾಣ ಸಿನಿಮಾನ ನೋಡಿ ಎಂಜಾಯ್ ಮಾಡಿ. ನಿಜವಾಗ್ಲೂ ಅದ್ಭುತವಾಗಿದೆ. I corn say more. ನನ್ಗೆ ತುಂಬಾ ಖುಷಿ ಆಯಿತು ಸಿನಿಮಾ ನೋಡಿ. Thank you guys.
ಎಲ್ರಿಗೂ ನಮಸ್ಕಾರ. ಇವತ್ತು Rudra Garuda Purana ಚಿತ್ರದ ಪ್ರೀಮಿಯರ್ ಆ್ಯಂಡ್ ತುಂಬ ಖುಷಿ ಆಯಿತು ಸಿನಿಮಾ ನೋಡಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಒಂದು ಡಿಫ್ರೆಂಟ್ ಅಟೆಂಪ್ಟ್, ಅಂದರೆ ರೈಟಿಂಗಿಂದ ಹಿಡಿದು ಆ, ಆ, rishi ಅವ್ರದ್ದು ಒಂದು ಸಿಗ್ನೇಚರ್, ಅಂದರೆ usually very active, very jovial character, but at the same time ತುಂಬ ದೊಡ್ಡ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಇರುವಂಥ ಪೊಲೀಸ್ ಆಫೀಸರ್ ರೋಲಲ್ಲಿ ಮಾಡಿದ್ದಾರೆ. It's really nice, ತುಂಬ ಚೆನ್ನಾಗಿ ಮಾಡಿದ್ದಾರೆ. Nandish is a very good friend of mine. ಅವರು ನಂದೀಶ್ ಅವರು ಭಾಳ ಓದ್ತಾರೆ ಆ, ಅನ್ನೋದು ಆ, ನಮ್ಮ ಅವರ ಒಂದು ಸ್ನೇಹದಿಂದ ಗೊತ್ತಿರೋಂಥ ವಿಷಯ. ಬಟ್ ಇದರಲ್ಲಿ ಆ ಒಂದು ಗರುಡ ಪುರಾಣದ ಎಕ್ಸಾಕ್ಟ್ ನಾನು ಏನಿರುತ್ತೆ ಏನಿರುತ್ತೆ ಅಂತ ನೋಡ್ತಾ ಇದ್ದೆ. ಸೊ ಕ್ಲೈಮ್ಯಾಕ್ಸಲ್ಲಿ ಅದನ್ನು ತುಂಬ ಚೆನ್ನಾಗಿ ವಿಷಯನ ಆ, ಹೇಳಿದ್ದಾರೆ. ಸೊ ಆ ಗರುಡ ಪುರಾಣದ ಜೊತೆ ಹೀರೋ ಹೆಸರು ರುದ್ರ ಆ್ಯಡ್ ಆಗಿರೋದ್ರಿಂದ ಅದರಲ್ಲಿ ಇನ್ನೂ ಒಂದು ಎಸೆನ್ಸ್ ಆ್ಯಡ್ ಆಗಿದೆ. So wish them good luck. ಎಲ್ಲರೂ ಈ ಚಿತ್ರನ ನೋಡಿ ಹಾರೈಸಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಆ, rishi ನನ್ನ ಫ್ರೆಂಡು. ಪ್ರತಿಯೊಂದು ಸಿನಿಮಾನು ವಿಭಿನ್ನವಾಗಿ ವಿಭಿನ್ನ ಸಬ್ಜೆಕ್ಟ್ ಚೂಸ್ ಮಾಡಿ ಮೂವಿ ಮಾಡ್ತಾರೆ. ಸೊ ಇದು ಕೂಡ ಒಂದು ಡಿಫ್ರೆಂಟ್ ಆಗಿರೋ ಅವತಾರದಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. I wish all the best to the team and ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. Wish you all the best. Thank you.
ಆ, ಎಲ್ಲರಿಗೂ ನಮಸ್ಕಾರ. Rudra Garuda Purana ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. It's a team work ಅಂತಲೇ ಹೇಳ್ಬೋದು. ನಂದೀಶ್ ಅವ್ರ ಡೈರೆಕ್ಷನು, ಇವನ್ ಕಾಸ್ಟ್ ಕೂಡ ಆ, ಎಲ್ಲನೂ ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಈ ಮೂವಿನ ಎಲ್ಲರೂ ಆ ಥಿಯೇಟ್ರಿಗೆ ಬಂದು ನೋಡಿ ಅಂತ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. So thank you so much.
ಎಲ್ರಿಗೂ ನಮಸ್ಕಾರ. Rudra Garuda Purana ಈ ಸಿನಿಮಾ ಟೈಟ್ಲಿಗೆ ತಕ್ಕ ಹಾಗೇನೆ ಕ್ಲೈಮ್ಯಾಕ್ಸ್ ಅದಕ್ಕೊಂದು ಉತ್ತರ ಸಿಗುತ್ತೆ. ಸಿನಿಮಾ ತುಂಬ ಚೆನ್ನಾಗಿದೆ. ಯಾವುದೋ ಒಂದು ಕತೆಗೆ ಚಿತ್ರಕಥೆ ಎಷ್ಟು ಮುಖ್ಯ ಅನ್ನೋದನ್ನ ಈ ಸಿನಿಮಾ ನೋಡಿದ್ರೆ ಅರ್ಥ ಆಗುತ್ತೆ. ಇಡೀ ಚಿತ್ರದುದ್ದಕ್ಕೂ ಒಂದು ಕುತೂಹಲನ ಕಟ್ಕೊಂಡು ಹೋಗ್ತಾರೆ ನಿರ್ದೇಶಕರು. ಪಾತ್ರಧಾರಿಗಳು ಕೂಡ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಕೊನೆಗೆ ಒಂದು ಯಾವುದೇ ಒಂದು ಕುತೂಹಲದ ಸಿನಿಮಾಗಳನ್ನು ಮಾಡಬೇಕಾದ್ರೆ ನಮಗೆ ಒಂದೊಂದೊಂದು ಸಸ್ಪೆನ್ಸ್ಗಳನ್ನ ಕ್ರಿಯೇಟ್ ಮಾಡೋದು ಈಸಿ, ಬಟ್ ಅದನ್ನು ಕನ್ಕ್ಲೂಷನ್ ಕೊಡುವಾಗ ತುಂಬ ಕಷ್ಟ ಆಗುತ್ತೆ. ಈ ಸಿನಿಮಾದಲ್ಲಿ ಪ್ರತಿಯೊಂದಕ್ಕೂ ಕನ್ಕ್ಲೂಷನ್ ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ, ಅರ್ಥಪೂರ್ಣವಾಗಿದೆ ಸಿನಿಮಾ, ಅದ್ಭುತವಾಗಿದೆ. ಇಂಥ ಸಿನಿಮಾಗಳನ್ನ ಎನ್ಕರೇಜ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಇಂಥ ಸಿನಿಮಾ ನೋಡಿ, ಇಂಥ ಟೀಮ್ಗೆ ಎನ್ಕರೇಜ್ ಮಾಡಿ. All the best team. ಒಳ್ಳೆ, thank you.
ನಾನು ಆ್ಯಕ್ಚುಲಿ ಮಾತಾಡೋಕ್ಕಿಂತ ಮುಂಚೆ, ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ sangeetha ಶೃಂಗೇರಿ. ನಾನು ಮಾತಾಡೋಕ್ಕಿಂತ ಮುಂಚೆ ಒಂದು ಟಾಸ್ಕ್ ಕೊಡೋಣ ಅಂತ ಇದ್ದೆ. ಇಲ್ಲಿ ಬಿಗ್ ಬಾಸ್ನ ಎರಡು ಕಂಟೆಸ್ಟೆಂಟ್ಸ್ ಇದ್ದಾರೆ, ದಯವಿಟ್ಟು ಇಲ್ಲಿ ಬನ್ನಿ. ಅಜ ಮೂರಿದ್ದಾರೆ, ಬನ್ನಿ ಬನ್ನಿ. Come here Divya, Diu come here.
ಎಂತ ಟಾಸ್ಕ್?
ಇವಾಗ Rudra Garuda Purana ಇದನ್ನ ಹತ್ತು ಸತಿ ಹೇಳ್ಬೇಕು ಸ್ಪೀಡ್ ಆಗಿ, rapid fire.
ಹಾ,
Come on, let's do it.
ಯಾರು ಎಣಿಸ್ಕೊಂತಾರೆ?
ನಾನು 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 ರ್ಯಾಪಿಡ್ ಫೈರ್ ನಿಲ್ಸಂಗಿಲ್ಲ, ಫಾಸ್ಟ್ ಆಗಿ ಹೇಳ್ಬೇಕು.
ಓಕೆ, bigg boss sangeetha ಅವರು ನಮಗೆ ಟಾಸ್ಕ್ ನೀಡ್ತಾ ಇದ್ದಾರೆ. ಓಕೆ, your it goes. ನೀವು ಸ್ಟಾರ್ಟ್ ಮಾಡಿ.
ನೀವು ಸ್ಟಾರ್ಟ್ ಮಾಡಿ.
Rudra Garuda Purana, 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 Rudra Garuda Purana.
ಏ ಒಂಬತ್ತೇ ಆಗಿದ್ದು.
Rudra Garuda Purana.
Good good. D U, ನೀವು ನೆಕ್ಸ್ಟ್.
Rudra Garuda Purana, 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 Rudra Garuda Purana.
ಏ ರದ್ರ ಆಗೋಯ್ತು, ರದ್ರ ಆಗೋಯ್ತು, ರದ್ದು ರದ್ದಿದು ರದ್ದು.
ಏ ಇಲ್ಲ ಇಲ್ಲ, ರುದ್ರ ರುದ್ರ.
Nice. D U D U D U ನೋಡಿ, ಡಿ you ಡಿ ಯು ಬನ್ನಿ ಡಿ you.
ಬನ್ನಿ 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 ಬನ್ನಿ. ಓಕೆ Okay, ನೀವು ಹೇಳಿ ಈಗ.
ಪರವಾಗಿಲ್ಲ, ಇಲ್ಲಿ ವಿನ್ನರ್ ಬಂದ್ಬಿಟ್ಟು ನಾನು. ಟಾಸ್ಕ್ ಕೊಟ್ಟಿರೋದು ನಾನಲ್ವಾ?
ಹಾ, ಇವಾಗ ಅಲ್ಲ, ಇವಾಗ ನಿಮ್ಗೆ ನೀವ್ ಹೇಳಿ ಈಗ.
ಅಯ್ಯಯ್ಯೋ,
ಮೋಸ ಇಲ್ಲ ಅಷ್ಟೇ. ಸೊ thank you ಈ ಒಂದು ಕಾಂಟೆಸ್ಟ್ ಈ ಒಂದು ಕಾಂಟೆಸ್ಟಲ್ಲಿ ಪಾರ್ಟಿಸಿಪೇಟ್ ಮಾಡೋದಕ್ಕೆ. ಇಬ್ರು ಕೂಡ ವಿನ್ನರ್ ಎಲ್ಲ ಹೋಗ್ತೀರಿ.
ಅಲ್ಲ, ನೀವ್ ಹೇಳಿ ಈಗ, ನೀವ್ ಹೇಳಿ.
ಯಾವ ನಾನು ಹೇಳಲ್ಲ.
ಬಿಗ್ ಬಾಸ್ ಮೋಸ ಆಗ್ತಾ ಇದೆ ಬಿಗ್ ಬಾಸ್.
ಮೋಸ ಆಗ್ತಿದೆ.
ಅದು ಯಾವತ್ತೂ ಆಗೇದೆ. ನಾನು ಹೇಳೋದು ಆಗ್ಲಿ ತೆಗೀರಿ ಬಿಗ್ ಬಾಸ್. ಹಾಯ್, ನಾವು ಹಂಗೆ famous. So S, Rudra Garuda Purana ನೋಡಿದೆ ಇವಾಗಷ್ಟೇ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಆ, ಸುಮಾರಷ್ಟು ಇನ್ಸಿಡೆಂಟ್ಸ್ ಈ ಸ್ಟೋರೀಸ್ ನಂಗೆ ತುಂಬ ಇಷ್ಟ ಆಯಿತು. ಅಫ್ಕೋರ್ಸ್ ನಾನು ಅದನ್ನ ಲೀಕ್ ಮಾಡೋಕೆ ಹೋಗಲ್ಲ, ಬಟ್ ನಂಗೆ ಇಷ್ಟ ಆಗಿರೋದು ಏನು ಅಂದರೆ ಇದರಲ್ಲಿರೋ twist, turns, mystery and suspense, horror ಕೂಡ ಇದೆ. ಒಂದು ಪಾಯಿಂಟಲ್ಲಿ ನಾನು ತಿರುಗಿ ಕೇಳಿದೆ, ಇದೇನು ಹಾರರ್ ಮೂವಿನಾ ಅಂತ. ಆ ಪಾಯಿಂಟಿಗೂ ಬಂದಿತ್ತು. ನಾನು ಖುಷಿಯಾಗಿರೋದು ನೋಡಿದ್ರೆ ನಿಮಗೆ ಗೊತ್ತು ಅನಿಸ್ತಾ ಇರ್ಬೋದು ನಾನು ಯಾಕೆ ಇಷ್ಟು ಖುಷಿಯಾಗಿದ್ದೀನಿ, ಯಾಕೆ ಇಷ್ಟು ಥ್ರಿಲ್ ಆಗಿದ್ದೀನಿ ಅಂತ. Because ತುಂಬ ಚೆನ್ನಾಗಿದೆ ಕತೆ. rishi ಅವ್ರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಸ್ಪೆಷಲಿ the writer ನನಗೆ ಹೇಳಲೇಬೇಕು, ತುಂಬ ಚೆನ್ನಾಗಿ ಕತೆನ ಟ್ವಿಸ್ಟ್ ಆ್ಯಂಡ್ ಟರ್ನ್ಸಲ್ಲಿ ಬರೆದಿದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಮೂವಿನ ನೋಡಿ. ದಯವಿಟ್ಟು ಓ ಟಿ ಟಿಲಿ ಬರೋ ತನಕ ಕಾಯಬೇಡಿ. ಓ ಟಿ ಟಿಲೂ ನೋಡಿ, ಆದರೆ ಮತ್ತೊಮ್ಮೆ ನೋಡಿ. ಬಟ್ ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸ್ ಯಾವಾಗಲೂ ಡಿಫ್ರೆಂಟ್ ಆಗಿರುತ್ತೆ, ಯಾವಾಗಲೂ ಅದು ಸಿಗೋದಿಲ್ಲ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಅಫ್ಕೋರ್ಸ್ ಸಿರಿ ಮ್ಯಾಮ್ ನನ್ನ ಇನ್ವೈಟ್ ಮಾಡಿದ್ರು. ಪ್ರಭಾಕರ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಕೂಡ ಇದರಲ್ಲಿ. ಆ್ಯಂಡ್ ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಡೀ cost and performance over all ತುಂಬ ಚೆನ್ನಾಗಿತ್ತು. ಸ್ಪೆಷಲಿ the climax ನನ್ನ ಫೇವ್ರೇಟ್ ಪೋರ್ಷನ್ ಅದು. ನಂಗೆ ತುಂಬ ಖುಷಿ ಆಯಿತು. ನಿಮ್ಮೆಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ, ಬಂದು ಥಿಯೇಟ್ರಲ್ಲಿ ಈ ಮೂವಿನ ನೋಡಿ. Thank you.
ಎಲ್ರಿಗೂ ನಮಸ್ತೆ. ಆ, Rudra Garuda Purana film ನೋಡ್ಕೊಂಡು ಬಂದ್ವಿ ಇವಾಗ ಜಸ್ಟ್. rishi ಅವರು ಸ್ಪೆಷಲಿ ವೆರಿ ರಿಲಯಬಲ್ ಆ್ಯಕ್ಟರ್ ನಮ್ಮ ಕನ್ನಡ ಇಂಡಸ್ಟ್ರಿಗೆ. I think ಅವ್ರನ್ನ ಇಟ್ಕೊಂಡು ಇನ್ನೂ ತುಂಬ ಚೆನ್ನಾಗಿ ಥ್ರಿಲ್ಲರ್ಸ್ಗಳ ಸಿನಿಮಾಸ್ಗಳನ್ನ ತುಂಬ ನೋಡಿದ್ವಿ. I think first time ಈ ರೇಂಜಿಗೆ ಮಾಸ್ ಆ್ಯಕ್ಷನ್ ಫಿಲ್ಡ್ ಸಿನಿಮಾನ ನೋಡಿದ್ದು ತುಂಬ ಖುಷಿ ಆಯಿತು. I completely enjoyed screen presence throughout cinema. And ಸಿನಿಮಾದಲ್ಲಿ ಸಿನಿಮಾನ ಜರ್ನಿ, ಆ ಸ್ಕ್ರೀನ್ ಪ್ಲೇ ತುಂಬ ಮಿಸ್ಟೀರಿಯಸ್ ಆಗಿ ಎಂಡ್ವರೆಗೂ ತೊಗೊಂಡು ಹೋಗ್ ಹೋಗುತ್ತೆ. ಆ್ಯಂಡ್ ಆ್ಯಕ್ಚುಲಿ ಈ ಥರ ಒಂದು ಮಾಸ್ ಸಿನಿಮಾದಲ್ಲಿ ಈ ಥರ ಒಂದು ಥ್ರಿಲ್ಲರ್ ಎಲಿಮೆಂಟ್ಸ್, ಒಂದು ಆ್ಯಕ್ಷನ್ಸ್ ಕಂಪ್ಲೀಟ್ಲಿ ಬ್ಲೆಂಡ್ ಮಾಡಿ ಕೊಟ್ಟಿದ್ದು ತುಂಬ ಮಜಾ ಅನಿಸ್ತು. It's a complete entertainer. ಖಂಡಿತ ಮಾಸ್ ಆಡಿಯನ್ಸ್ಗೂ ಮತ್ತು ಕ್ಲಾಸ್ ಆಡಿಯನ್ಸ್ಗೂ ಇಷ್ಟ ಆಗೋ ಥರ ಕತೆನ ಬ್ಲೆಂಡ್ ಮಾಡಿ ಸಿನಿಮಾನ ಪ್ರೆಸೆಂಟ್ ಮಾಡಿದ್ದಾರೆ. ಎಲ್ರಿಗೂ ಸಿನಿಮಾ ಇಷ್ಟ ಆಗುತ್ತೆ ಆ್ಯಂಡ್ ಕಂಪ್ಲೀಟ್ ಸಿನಿಮಾ ಎಂಟರ್ಟೈನ್ ಮಾಡುತ್ತೆ, ಆ, ಮೋಸ ಮಾಡೋದಿಲ್ಲ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you. And super casting, ತುಂಬಾ ಚೆನ್ನಾಗಿ ಕಾಸ್ಟಿಂಗ್ ಮಾಡಿದ್ದಾರೆ ಸಿನಿಮಾದಲ್ಲಿ. ಎವ್ರಿ ಫ್ರೇಮ್, ಎವ್ರಿ ಸ್ಕ್ರೀನ್ ಸಿನಿಮಾದಲ್ಲಿ ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ನೋಡೋಕೆ ಸಿಗುತ್ತೆ. ಆ್ಯಂಡ್ they also tell ಅಲ್ವಾ, if you cast a potential actor, ಏನೇ ಆದ್ರೂ ಅವ್ರು ಕನ್ವಿನ್ಸ್ ಮಾಡಿಬಿಡ್ತಾರೆ ಒಬ್ಬ ಒಳ್ಳೆ ಆ್ಯಕ್ಟರ್ ಇದ್ದರೆ ಸ್ಪೇಸಲ್ಲಿ ಅಂತ. ಆ ನಿಟ್ಟಿನಲ್ಲಿ ಡೈರೆಕ್ಟರ್ ನಂದೀಶ್ ಅವರು ತುಂಬ ಒಳ್ಳೆ ಕಾಸ್ಟಿಂಗ್ ಮಾಡಿದ್ದಾರೆ ಸಿನಿಮಾಗೆ. ಸೊ ಅದು ನನಗೆ ತುಂಬಾ ಇಷ್ಟ ಆಯಿತು ಈ ಸಿನಿಮಾದಲ್ಲಿ. Thank you.
Rudra Garuda Purana ನಾನು ಅನ್ಕೊಂಬಂದಿದ್ದು ಒಂದು ಆ್ಯಕ್ಷನ್ ಪೊಲೀಸ್ ಸ್ಟೋರಿ ಅನ್ಕೊಂಡು ಬಂದೆ. ಬಟ್ ಹೋಗ್ತಾ ಹೋಗ್ತಾ ಗೊತ್ತಾಗಿದ್ದು ಸಸ್ಪೆನ್ಸ್ ಮೂವಿ ಅಂತ. ಆ್ಯಂಡ್ ನನ್ನ ಫ್ರೆಂಡ್ ಅಂತ ಹೇಳ್ಕೊಳ್ತಿಲ್ಲ, ಆ, ರಿಷಿನ ಕಾಪಾಗಿ ನೋಡೋಕ್ಕೆ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಕೂಡ, ನಾನು ಕೂಡ. ತುಂಬ ವರ್ಸಟೈಲ್ ಆ್ಯಕ್ಟ್ರು. ಥ್ರೂಔಟ್ ಸಿನಿಮಾ ನಂಗೆ ನೋಡಿದಾಗ rishi ಅದ್ಭುತವಾದ ಪರ್ಫಾರ್ಮರ್ ಅಂತ ಕಾಣಿಸ್ತು. ಆ್ಯಂಡ್ ಕ್ಲೈಮ್ಯಾಕ್ಸಲ್ಲಿ ತುಂಬ ಅದ್ಭುತವಾಗಿ ಮಾಡಿದ್ದಾನೆ. ಸೊ ಈ ಥರ ಇನ್ನೂ ಒಂದಿಷ್ಟು ಹೊಸ ಹೊಸ ಕಥೆಗಳನ್ನ ನಾನು ಆಯ್ಕೆ ಮಾಡಲಿ. ಆ್ಯಂಡ್ ಇಡೀ ಸಿನಿಮಾಗೆ ಆಲ್ the best, ಒಳ್ಳೆದಾಗಲಿ.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ರುದ್ರ ಗರುಡ ಪುರಾಣ ನೋಡ್ಕೊಂಡು ಬಂದಿದ್ದೀವಿ. ನನಗೆ ಸಿನಿಮಾ ಭಾಳ ಇಷ್ಟ ಆಯಿತು. ನಿಜವಾಗ್ಲೂ ಸಿನಿಮಾದ ರೈಟಿಂಗು, ಡೈರೆಕ್ಷನು, ಆ್ಯಕ್ಟಿಂಗು ಪ್ರತಿಯೊಂದು ಭಾಳ ಗ್ರಿಪ್ಪಿಂಗ್ ಆಗಿ ಇಂಟ್ರೆಸ್ಟ್ ಅಂತೂ ಕಂಟಿನ್ಯೂಡ್ ಮೇಂಟೈನ್ ಮಾಡಿ ಒಳ್ಳೆ ಕಾಂಟೆಂಟ್ ಕೊಟ್ಟಿದ್ದಾರೆ. rishi ನನಗೆ ಒಳ್ಳೆ ಸ್ನೇಹಿತರು, ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದಾರೆ. ಕವಲುದಾರಿ ಅದು ಅದೇ ಥರ ಕ್ಯಾರೆಕ್ಟರ್ ಇದ್ದರೂ ಇರ್ಬೋದು, ಕತೆ ಸಂಪೂರ್ಣವಾಗಿ ಬೇರೆ ಇದೆ. ಇಂಥ ಒಳ್ಳೆ ಕಂಟೆಂಟ್ ಬರಬೇಕು, ಬರ್ತಾ ಇದೆ ಮತ್ತು ಇಂಥ ಒಳ್ಳೆ ಕಂಟೆಂಟ್ ಗೆಲ್ತಾ ಇದೆ. ಇದು ಕನ್ನಡ ಚಿತ್ರರಂಗದ ಒಳ್ಳೆ ರೀತಿಯ ಪ್ರಗತಿ ನಡೀತಾ ಇದೆ. ಸೊ ರುದ್ರ ಗರುಡಪ್ಪ ಪುರಾಣ ನೋಡಿ ಡೈರೆಕ್ಟರ್ ನಂದೀಶು ಭಾಳ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಡೈಲಾಗ್ಸ್ ಅಂತೂ ನನಗೆ ಭಾಳ ಇಷ್ಟ ಆಯಿತು. ಡೈಲಾಗ್ಸು ಫಿಲಸಾಫಿಕಲ್ ಆಗಿದೆ, ಹಾಸ್ಯವಾಗಿದೆ. ನನಗೆ ಬರವಣಿಗೆ ಚೆನ್ನಾಗಿದ್ದಾಗ ಸಿನಿಮಾ ಖಂಡಿತ ಅದ್ಭುತವಾಗಿದೆ. ಬರವಣಿಗೆ ಮೇಲೆ ನಿಂತಿರೋದು ಡೈಲಾಗ್ಸ್ ನಂಗೆ ಭಾಳ ಇಷ್ಟ ಆಯಿತು. ರುದ್ರ ಗರುಡ ಪುರಾಣ ನಮ್ಮ ಕನ್ನಡ ಚಿತ್ರರಂಗದ ಒಂದು ಭಾಳ ಒಂದು ಒಳ್ಳೆ ಸಿನಿಮಾ ಆಗುತ್ತೆ. ಅದ್ರ ಮೇಲೆ ನಮ್ಮ ಕಾನ್ಫಿಡೆನ್ಸ್ ಇದೆ. ಎಲ್ಲರೂ ಬಂದು ನೋಡಿ. ಕಂಗ್ರ್ಯಾಚುಲೇಷನ್ಸ್ rishi, ನಂದೀಶ್ ಮತ್ತು ತಂಡ. ಎಲ್ಲರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ರುದ್ರಗರುಡ ಪುರಾಣ ಸಿನಿಮಾನ ನೋಡ್ಕೊಂಡು ಬಂದ್ವಿ. ಫಸ್ಟು ಮೇಜರ್ ಪಾಯಿಂಟ್ ಯಾಕೆ ಸಿನಿಮಾ ನೋಡಬೇಕು ಅಂತಂದರೆ rishi ಪರ್ಫಾರ್ಮೆನ್ಸ್ಗೋಸ್ಕರ. I think ತಿಂದಾಕ್ಬಿಟ್ಟಿದ್ದಾನೆ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ. ಕ್ಲೈಮ್ಯಾಕ್ಸ್ ಎಸ್ಪೆಷಲಿ ವೆರಿ ಅನ್ಎಕ್ಸ್ಪೆಕ್ಟೆಡ್, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ಇಂಡಸ್ಟ್ರಿನಲ್ಲಿ one of the versatile actors ಅಂತಂದರೆ ಅದು ಬಹುಶಃ rishi. ಆ್ಯಂಡ್ ಅವ್ನಿಗೆ ಈ cinema through I only wish that ಇನ್ನೊಂದಷ್ಟು ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ರೋಲ್ಸ್ ಅವನಿಗೆ ಸಿಗಬೇಕು, ಕತೆಗಳು ಅವನಿಗೆ ಸಿಗಬೇಕು. Because ಅವ್ನು ಆಲ್ರೆಡಿ ತುಂಬ ವರ್ಸಟೈಲ್, ನನಗೆ ಎಲ್ಲ ಥರದ ಕ್ಯಾರೆಕ್ಟರ್ಸು ಮಾಡ್ಬೋದು ಅಂತ ಪ್ರೂವ್ ಮಾಡ್ಕೊಂಡಿರೋಂಥ actor. I wish the team all the very best. ಈ ಸಿನಿಮಾ ತಂಡದಿಂದ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರಲಿ. Good luck, thank you.
ನಮಸ್ಕಾರ. ಆ, ರುದ್ರ ಗರುಡ ಪುರಾಣ ಈಗ ತಾನೇ ಸಿನಿಮಾ ನೋಡಿಕೊಂಡು ಬರ್ತಾ ಇದ್ದೀನಿ. ತುಂಬಾ ಏನಂತಾರೆ, ಸಿನಿಮಾ ಸ್ಟಾರ್ಟ್ ಆದಾಗಿಂದ ಕೊನೆವರೆಗೂ ಸಹ ಬೆಸ್ಟ್ ಪಾರ್ಟ್ ಏನಂತಂದರೆ ಆಡಿಯನ್ಸಿಗೆ ಬಹಳ ಕೆಲಸ ಇದೆ. ಯಾರು ಏನು ಹೇಗೆ ಅಂತ ನಾವು ಡಾಟ್ಸ್ನ ಕನೆಕ್ಟ್ ಮಾಡ್ತಾ ಹೋಗಬೇಕು. ಯಾರು ಯಾರಿಗೆ ರಿಲೇಟೆಡ್ ಇದ್ದಾರೆ, ಇವ್ರು ಯಾರಿರ್ಬೋದು ಅಂತ ಒಂದು ನಮಗೆ ಕೆಲಸ ಕೊಡ್ತಿದ್ದಾರಲ್ಲ, that's the best part of the film. ಕೊನೆವರೆಗೂ ಸಹ ತುಂಬಾ ಚೆನ್ನಾಗಿದೆ. ಅಂದರೆ ಲೈಕ್ ಡಿಕೋಡ್ ಮಾಡೋದೇ the best part. And Rishi ಅವ್ರು ಸಕ್ಕದಾಗಿ ಕಾಣ್ತಿದ್ದಾರೆ. He's too good on screen, charming and fight and everything. ಅವರು ಪೊಲೀಸ್ ಆಫೀಸರ್ ಯೂನಿಫಾರ್ಮ್ ಅಲ್ಲಿ ಸಕ್ಕದಾಗಿ ಕಾಣ್ತಾರೆ, ನಾವೆಲ್ಲ ನೋಡಿದ್ದೀವಿ ಸಹ ಅನದರ್ Film. ಆ್ಯಂಡ್ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಇವಾಗಲೇ ಟಿಕೆಟ್ಸ್ನ ಬುಕ್ ಮಾಡಿ ಥಿಯೇಟ್ರಿಗೆ ಬಂದು ನೋಡಿ Rudra Garuda Purana. Big congratulations to the entire team. Thank you.
ನಮಸ್ಕಾರ. ಈಗ ತಾನೇ Rudra Garuda Purana ಸಿನಿಮಾ ನೋಡಿದ್ವಿ. ಒಂದು one of the best thrillers with ಒಂದು ಹಾರರ್ ಎಲಿಮೆಂಟ್ಸು. Rishi ಅವರ ಕರಿಯರಲ್ಲಿ ಡೆಫಿನೆಟ್ಲಿ ಒಂದು ಒಂದು ಒಳ್ಳೆ ಸಿನಿಮಾವಾಗಿ ಇದು ನಿಂತ್ಕೊಳ್ಳುತ್ತೆ. ಪರ್ಟಿಕ್ಯುಲರ್ಲಿ ಸೆಕೆಂಡ್ ಹಾಫ್ ನಿಮ್ಮನ್ನು ಕೂರಿಸುತ್ತೆ. ತುಂಬ ಎಂಗೇಜ್ಡ್ ಆಗಿದೆ ಸಿನಿಮಾ. ಗುಡ್ ರೈಟಿಂಗ್, ಒಂದು non linear screenplay, that is also very new thing ಈ ಸಿನಿಮಾದಲ್ಲಿ. ಜನರಲಿ ಕ್ರೈಮ್ ಥ್ರಿಲ್ಲಲ್ಲಿ ವರ್ಕ್ ಆಗೋ ಒಂದು element non linear. Overall technically ತುಂಬ ಚೆನ್ನಾಗಿದೆ. ಟ್ವೆಂಟಿ ಫೋರ್ತ್ ರಿಲೀಸ್ ಆಗ್ತಾ ಇದೆ ಸಿನಿಮಾ. ಎಲ್ಲರೂ ನೋಡಿ. ಡೆಫಿನೆಟ್ಲಿ ನಿಮ್ಮನ್ನು ಆಕ್ಯುಪೈ ಮಾಡುತ್ತೆ, ನಿಮ್ಮನ್ನು ಎಂಗೇಜ್ ಮಾಡುತ್ತೆ, ಎಂಟರ್ಟೈನ್ ಮಾಡುತ್ತೆ. Thank you.
ಎಲ್ಲರಿಗೂ ನಮಸ್ಕಾರ. ನನಗೆ ಬೇಸಿಕ್ಲಿ ಸಸ್ಪೆನ್ಸ್ ಥ್ರಿಲ್ಲರ್ ಮತ್ತು ಹಾರರ್ ಥ್ರಿಲ್ಲರ್ ಅಂದರೆ ಇಷ್ಟ ಆಗುತ್ತೆ. ಇವತ್ತು ಸಿನಿಮಾ ನೋಡ್ತಾ ಇದು horror thriller, suspense thriller, actually ಒಂಥರ ನೇಲ್ ಬೈಟಿಂಗ್ ಅಂತ ಹೇಳ್ತಾರಲ್ಲ, ಆ ಥರ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅಂತ ತುಂಬ ಕ್ಯೂರಿಯಸ್ ಆಗಿದೆ. I think Rishi ಇದ್ದಾರೆ ಸಿನಿಮಾದಲ್ಲಿ ಅಂದರೆ ಅದೊಂದು ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರುತ್ತೆ. ಆ್ಯಂಡ್ ಅವರಿದ್ರೆ ಏನು ನೋಡೋರಿಗೆ ಮೋಸ ಆಗಲ್ಲ, ಒಂದು ಜಸ್ಟಿಸ್ ಇರುತ್ತೆ. ಸೊ ಕೊನೆ ಮೊಮೆಂಟ್ ತನಕನೂ ಏನಾಗ್ಬೋದು, ಸಿನಿಮಾ ಏನಿರ್ಬೋದು ಇವ್ರು. ಓಕೆ, ನಾನು ಜಾಸ್ತಿ ಹೇಳಿದ್ರೆ ಲೀಡ್ಸ್ ಬಿಟ್ಕೊಟ್ಟಂಗೆ ಆಗುತ್ತೆ. ಬಟ್ ಒಂದು ಟೂ ಅವರ್ಸ್ ಒಳ್ಳೆ ಎಂಟರ್ಟೈನಿಂಗ್ ಆಗಿತ್ತು ಆ್ಯಂಡ್ ಎಂಗೇಜಿಂಗ್ ಆಗಿತ್ತು. ಮೇಯ್ನ್ ಆಗಿ ನನಗೆ ಸಸ್ಪೆನ್ಸ್ ಥ್ರಿಲ್ಲರ್ ಇಷ್ಟ ಆಗೋದ್ರಿಂದ ನನಗೆ ಇಷ್ಟ ಆಯಿತು. ಆ್ಯಂಡ್ ನಿಮ್ಗೆ ಯಾರಿಗೆಲ್ಲ ಸಸ್ಪೆನ್ಸ್ ಥ್ರಿಲ್ಲರ್ಗಳು ಅಥವಾ ಹಾರರ್ ಥ್ರಿಲ್ಲರ್ ಇಷ್ಟ ಆಗುತ್ತೆ, ಅವ್ರಿಗೆಲ್ಲ ಡೆಫಿನೆಟ್ಲಿ ಮೂವಿ ಇಷ್ಟ ಆಗುತ್ತೆ. Please do come and watch. And Rishi ಸಕ್ಕತ್ತಾಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರ ಪರ್ಫಾರ್ಮೆನ್ಸ್ ನೋಡೋಕ್ಕಂತಲೇ ಇನ್ಫ್ಯಾಕ್ಟ್ ನಾನು ಬಂದಿರೋದು. And I think overall movie super ಆಗಿತ್ತು. Please do watch Kannada movies. Thank you, thank you.
ಆಗಿದೆ ಅಂದರೆ ಬೆಂಗಳೂರಲ್ಲಿ. ನಿನ್ನೆ ಮೈಸೂರಲ್ಲಿ ಪ್ರೀಮಿಯರ್ ಶೋ ಆಗಿತ್ತು, ಇವತ್ತು ಬೆಂಗಳೂರಲ್ಲಿ ಪ್ರೀಮಿಯರ್ ಶೋ ಆಗಿದೆ. ಆ, ಎರಡೂ ಕಡೆ ಹೌಸ್ಫುಲ್ ಶೋಸ್. ಆ್ಯಂಡ್ ನಮಗೆ ಬಹಳ ಖುಷಿಯಾಗೋ ವಿಷಯ ಏನು ಅಂತ ಹೇಳಿದ್ರೆ, ನಾವು ಅಂದ್ಕೊಂಡಿದ್ವಿ ಸಿನಿಮಾ ಬಹಳ ಎಂಗೇಜಿಂಗ್ ಆಗಿ ಇರುತ್ತೆ ಅಂತ. ಬಟ್ ನಮಗೆ ಬರ್ತಾ ಇರೋವಂಥ ಪ್ರತಿಕ್ರಿಯೆಗಳು ಕೂಡ ತುಂಬ ಅಂದರೆ ತುಂಬ ಪಾಸಿಟಿವ್ ಆಗಿದೆ. ಆ, ಅಂದರೆ ಜನರಿಗೆ ಕಡೆ ಮೊಮೆಂಟ್ವರೆಗೂ, ಇನ್ಫ್ಯಾಕ್ಟ್ ನಾವು ರೋಲಿಂಗ್ ಕಾರ್ಡ್ಸ್ ಪ್ಲೇ ಆಗ್ತಾ ಇರಬೇಕಾದ್ರೂ ಕೂಡ ಅವಾಗಲೂ ಕೂಡ ಜನ ಎದ್ದು ಹೋಗಿರಲಿಲ್ಲ. ಅಂದರೆ they were waiting what next ಅಂತ. ಸೊ ಹಾಗಾಗಿ that gives us a lot of confidence that ಜನರಿಗೆ ಸಿನಿಮಾ ತುಂಬ ಇಷ್ಟ ಆಗಿದೆ ಅಂತ. ಆ್ಯಂಡ್ ಬರ್ತಾ ಇರೋವಂಥ ರಿವ್ಯೂಸ್ಗಳು ನೋಡಿದ್ರೆ we feel very happy. ಇವತ್ತಿಂದ ನಾವು ಮಾತಾಡೋ ಅದಕ್ಕಾಗಲ್ಲ. ಅಂದರೆ ಸಿನಿಮಾ ಈಗ ನಿಮ್ಮದಾಗಿದೆ. ಸಿನಿಮಾ ಹೇಗಿದೆ ಅನ್ನೋದ್ರ ಬಗ್ಗೆ ಆಲ್ರೆಡಿ ಚರ್ಚೆ ಕೂಡ ಶುರುವಾಗಿದೆ. ಆ, ನಿಮಗೆ ಸಿನಿಮಾ ನೋಡಬೇಕು ಅಂತ ಆಸೆ ಇದ್ದಲ್ಲಿ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊಳ್ತೀವಿ. ನಾನು ಯಾವಾಗಲೂ ಹೇಳ್ತೀನಿ, ನಾವು ಯಾವತ್ತೂ ಕೂಡ ನಾನು ಯಾವತ್ತೂ ಕೂಡ ನಾನು ಅದ್ಭುತವಾದಂಥ ಸಿನಿಮಾ ಮಾಡಿದ್ದೀನಿ ಅಂತೆಲ್ಲ ಹೇಳೋದಕ್ಕೆ ಹೋಗಲ್ಲ. ಬಟ್ ನಮ್ಮ ತಂಡ, they have done their best work. ಹಾಗಾಗಿ I think ಎಲ್ಲರ ಪರಿಶ್ರಮ ಇದೆ ಈ ಒಂದು ಸಿನಿಮಾದಲ್ಲಿ. ಸಿನಿಮಾ ಈ ರೀತಿ ಸಿನಿಮಾಗಳನ್ನು ನಾವು ಮಾಡಬೇಕು ಅಂತ ಇದ್ದಲ್ಲಿ ಥಿಯೇಟ್ರಿಗೆ ಬಂದು ನೋಡಿ. ಆ್ಯಂಡ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಅದನ್ನು ದಯವಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳಿ, so that we get another opportunity to improve ourselves. ಇನ್ನೊಂದಷ್ಟು ಅವಕಾಶಗಳು ಸಿಕ್ಕಿದಾಗ ನಮ್ಮನ್ನು ನಾವು ಬೆಟರ್ ಮಾಡ್ಕೊಳ್ಳೋದಕ್ಕೆ, ನಮ್ಮನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬಹಳ ಸಹಾಯ ಆಗುತ್ತೆ. ಆ್ಯಂಡ್ ನಮ್ಮ ಆ, ಗುರಿ ಯಾವತ್ತಿದ್ರೂ ಕೂಡ ಪ್ರೇಕ್ಷಕರನ್ನು ಮನರಂಜಿಸೋದು. ಸೊ ಹಾಗಾಗಿ ಆ, ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, thank you, thank you so much, thank you.
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತದೆ ಇವತ್ತು ನೀವೆಲ್ಲರೂ ಇಲ್ಲಿಗೆ ಬಂದಿರೋದಕ್ಕೆ. ನೆನ್ನೆ ತಾನೇ ನಾವು ಮೈಸೂರಲ್ಲಿ ಕೂಡ ಪ್ರೀಮಿಯರ್ ಶೋ ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಇತ್ತು. ಆ್ಯಂಡ್ ಇವತ್ತು ನಾವು ಬ್ಯಾಂಗ್ಳೂರಲ್ಲಿ ಪ್ರೀಮಿಯರ್ ಶೋ ಮಾಡ್ತಾ ಇದ್ದೀವಿ. ಆ, ಒಂದಷ್ಟು ಆ, ಕಲಾವಿದರು ಹಾಗೆ ನಿರ್ದೇಶಕರು ಬಂದಿದ್ದರು. ಅವ್ರಿಗೆಲ್ರಿಗೂ ತುಂಬ ಇಷ್ಟ ಆಗಿದೆ. ತುಂಬ ದಿನದ ಕಾದಂಥ ದಿನ ಇದು ನನಗೆ ಪರ್ಸ್ನಲಿ. ಇದು ನನ್ನ ಮೊದಲನೇ ಹೆಜ್ಜೆ ಆ, ಕನ್ನಡ ಇಂಡಸ್ಟ್ರೀಲಿ ಸಿನಿಮಾದಲ್ಲಿ. ತುಂಬಾ ಖುಷಿ ಆಯಿತು ನನ್ನನ್ನು ನಾನು ಸಿಲ್ವರ್ ಸ್ಕ್ರೀನಲ್ಲಿ ನೋಡಿಕೊಂಡಿದ್ದು. ಇದಕ್ಕೆಲ್ಲ ಕ್ರೆಡಿಟ್ಸು ನನ್ನ ಡೈರೆಕ್ಟರ್ ನಂದೀಶ್ ಸರ್ ಮತ್ತು ನಮ್ಮ ಪ್ರೊಡ್ಯೂಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ನೀವು ಎಲ್ಲರೂ ಕೂಡ ಸಿನಿಮಾನ ಇಪ್ಪತ್ನಾಲ್ಕನೇ ತಾರೀಕಿಂದ ಎಲ್ಲ ಕಡೆ ರಿಲೀಸ್ ಆಗ್ತದೆ. ಸೊ ಬಂದು ನೋಡಿ, ನಿಮ್ಮ ಪ್ರೀತಿ ಹಾಗೆ ಆಶೀರ್ವಾದ ನಮ್ಮ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. Thank you.